Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀನಾದೆನಾ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ದಾಮೋದರು ಶಕುಂತಲ ಹತ್ರ, ನೋಡು, ನೀನು ಈ ಊರು ಬಿಟ್ಟು ಹೋಗ್ತೀಯೋ ಅಥವಾ ನಿನ್ನ ಮಗಳನ್ನೇ ಬಿಟ್ಟು ಹೋಗ್ತೀಯೋ ಅಂತ ಯೋಚನೆ ಮಾಡು, ನಿನ್ ನಿರ್ಧಾರ ಯಾವ್ದು ಬೇಕಾದರೂ ಆಯ್ಕೆ ಮಾಡ್ಕೊ ಅಂತ ದಾಮೋದರ್ ಹೇಳಿದ ತಕ್ಷಣ ಶಕುಂತಲಾಗೆ ವೈಶುಗೇನಾದರೂ ಅಪಾಯ ಆಗುತ್ತೆ, ನಾನೇನಾದರೂ ಮಾಡಲೇಬೇಕು ಅಂತ ಶಕುಂತಲಾ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ವೇದ ಶಕುಂತಲಾ ಕೊಟ್ಟಿರೋಂಥ ಜುಮ್ಕಿ ನೋಡ್ಕೊಂತ, ಎಷ್ಟು ಚೆನ್ನಾಗಿದೆ ಈ ಜುಮ್ಕಿ, ಅಮ್ಮ ಕೊಟ್ಟಿರೋ ಜುಮ್ಕಿ, ಹಾಗೆ ಅವ್ರ ಪ್ರೀತಿನೂ ಅಷ್ಟೇ ಚೆನ್ನಾಗಿದೆ ಅಂತ ವೇದ ಮಾತಾಡ್ಕೊಂತಿರ್ತಾಳೆ. ಅಲ್ಲಿಗೆ ವಿಕ್ರಮ್ ಬಂದು, ಏ ಬೇತಾಳ, ಏನ್ ಮಾಡ್ತಾ ಇದೀಯಾ ಜುಮ್ಕಿ ಇಟ್ಕೊಂಡು? ಶಕುಂತಲಾ ಅಮ್ಮ ಜುಮ್ಕಿ ಕೊಟ್ಟಿದ ತಕ್ಷಣ ಇಷ್ಟೊಂದು ಖುಷಿಯಾಗಿದೆಯಲ್ಲ ಅಂತ ವಿಕ್ರಮ್ ಕೇಳ್ತಾನೆ. ಹೌದು ಕಣೋ, ಅವರು ಅಷ್ಟು ಪ್ರೀತಿಯಿಂದ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡು ಈ ಜುಮ್ಕಿ, ನೋಡು ಲಂಬು ಅಂತ ವೇದ ತೋರಿಸ್ತಾಳೆ. ಕೊಡಿಲಿ ನಾನೇ ಹಾಕ್ತೀನಿ ಅಂತ ಹೇಳಿ ವಿಕ್ರಮು ವೇದ ಕಿವಿಗೆ ಓಲೆ ಹಾಕ್ತಾನೆ. ವೇದಗೆ ತುಂಬಾ ಖುಷಿ ಆಗುತ್ತೆ, ತುಂಬಾ ಮುದ್ದಾಗಿ ಕಾಣಿಸ್ತಾ ಇದೆ. ಆ ಶಕುಂತಲಾ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂದ್ರೆ ಈ ಜುಮ್ಕಿನ ನೀನು ಕೊಟ್ಟಿದ್ದು ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ. ಇದರಿಂದ ನೀನ್ ಚೆನ್ನಾಗಿ ಕಾಣಿಸ್ತಿದ್ಯೋ ಅಥವಾ ನಿನ್ನಿಂದ ಇದು ಚೆನ್ನಾಗಿ ಕಾಣಿಸ್ತಾ ಇದೆಯೋ ಒಂದು ಗೊತ್ತಾಗ್ತಾ ಇಲ್ಲ. ಆದ್ರೆ ಈ ಜುಮ್ಕಿ ಪುಣ್ಯ ಮಾಡಿದೆ ಅಂತ ವಿಕ್ರಮ್ ಹೇಳ್ತಾನೆ. ಈ ಕಡೆ ವೀರ ಗುಲಾಬಿ ಹತ್ರ ಮಾತಾಡ್ಕೊಂತ, ಯಾವಾಗ ನಿನ್ನನ್ನ ನಮ್ಮ ಮನೆ ಕರ್ಕೊಂಡೋಗೋದು? ಅಲ್ಲ, ನಿನ್ ತಮ್ಮ ಮದುವೆಯಾಗಿ ಅಷ್ಟು ಧೈರ್ಯದಿಂದ ಹೆಂಡ್ತಿನ ಮನೆ ಕರ್ಕೊಂಡ್ ಬಂದಿದ್ದಾನೆ, ನೀನ್ ನೋಡಿದ್ರೆ ಇಷ್ಟು ದಿನ ಆದ್ರೂ ನನ್ನನ್ನ ನಿಮ್ಮ ಮನೆ ಕರ್ಕೊಂಡೋಗಿಲ್ಲ, ಇದನ್ನೆಲ್ಲ ಸಹಿಸ್ಕೊಂಡು ನಾನು ಹೇಗಿರೋದು ಅಂತ ಗುಲಾಬಿ ಹೇಳ್ತಾಳೆ. ನೋಡು, ನೀನ್ ಅರ್ಥ ಮಾಡ್ಕೋ ಸ್ವಲ್ಪ, ನಮ್ಮ ತಮ್ಮ ಆ ಥರ ಕೆಲಸ ಮಾಡಿರೋದಕ್ಕೆ ಈಗ ನಮ್ಮ ಅಪ್ಪನ ದೃಷ್ಟಿಲಿ ತುಂಬಾ ಚಿಕ್ಕವನಾಗಿದ್ದಾನೆ. ಜೊತೆಗೆ ತುಂಬಾನೇ ಕೋಪ ಮಾಡ್ಕೊಂಡು ಅವನಿಗೆ ಬೈತಾ ಇದ್ದಾರೆ. ಅಪ್ಪ ತುಂಬಾನೇ ಕೋಪ ಮಾಡ್ಕೊಂಡಿದ್ದಾರೆ. ನಾನು ಆ ಥರ ಆಗ್ಬಾರ್ದು, ನಾನು ಈ ಫೀಲ್ಡಿಗೆ ದೊಡ್ಡ ಡಾನ್ ಆಗ್ಬೇಕು, ನಾನು ಚೆನ್ನಾಗಿ ಮೆರಿಬೇಕು, ಆಮೇಲೆ ನಿನ್ನನ್ನ ಮನೆ ಕರ್ಕೊಂಡು ಹೋದ್ರೆ ಆಗ ಯಾರು ಏನು ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಅಂತಾನೆ ಕಾಯ್ತಾ ಇದ್ದೀನಿ. ನಮ್ಮಪ್ಪನ್ನ ಆದಷ್ಟು ಬೇಗ ನನ್ನ ಕಡೆ ಹೇಳ್ಕೊಂಡು ಆ ವಿಕ್ರಮ್ನ ದೂರ ಮಾಡಿ ನಾನು ಮತ್ತೆ ನಮ್ಮಪ್ಪ ಇಬ್ರು ಒಂದಾಗಿ ನಮ್ಮಪ್ಪಂಗಿರೋ ಜಾಗನ ನಾನು ಪಡ್ಕೊಂತೀನಿ, ಆಮೇಲೆ ನಿನ್ನನ್ನ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ವೀರ ಹೇಳ್ತಾನೆ. ಸರಿ, ಆದಷ್ಟು ಬೇಗ ಕರ್ಕೊಂಡು ಹೋಗ್ಬೇಕು ಅಂತ ಗುಲಾಬಿ ಮಾತಾಡ್ತಾ ಇರ್ತಾಳೆ. ನಿನ್ನ ನೋಡದೆ ನನಗೂ ಇರಕ್ಕಾಗ್ತಾ ಇಲ್ಲ ಚಿನ್ನ, ಅದಕ್ಕೆ ಅಲ್ವಾ ಕದ್ದು ಮುಚ್ಚಿ ನಿನ್ನನ್ನು ನೋಡಕ್ಕೆ ಇಷ್ಟು ಸಲ ನಾನು ಬರೋದು. ಯೋಚನೆ ಮಾಡಬೇಡ, ಆದಷ್ಟು ಬೇಗ ನಾನು ನಿನ್ನನ್ನು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮಾತು ಕೊಡ್ತಾನೆ. ಈ ಕಡೆ ಶಕುಂತಲ ಊರು ಬಿಟ್ಟು ಹೋಗ್ಬೇಕು ಅಂತ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಾ ಊರು ಬಿಟ್ಟು ಹೋಗೋಣ ಅಂತ ವೈಶ್ಯಗೆ ಹೇಳ್ದಾಗ, ಅಮ್ಮ ಏನಾಗಿದೆ, ನಾವಿಲ್ಲೇ ಅಲ್ವಾ ಇರೋದು, ನೋಡಿದ್ರೆ ಇದ್ಕಿದಂಗೆ ಊರು ಬಿಟ್ಟು ಹೋಗೋಣ ಅಂತ ಹೇಳ್ತಾ ಇದೆಯಲ್ಲ, ಏನಾಗಿದೆ ಅಮ್ಮ ನಿನಗೆ ಅಂದಾಗ, ಅದನ್ನೆಲ್ಲ ಕೇಳಬೇಡ ವೈಶು, ನಾನು ನಿನ್ನ ತಾಯಿಯಾಗಿ ಹೇಳ್ತಾ ಇದ್ದೀನಿ, ಅಂದಮೇಲೆ ನಾನು ನಿನ್ನ ಒಳ್ಳೇದಕ್ಕೆ ಹೇಳೋದು, ಈ ಊರಿನಲ್ಲಿ ನಿನಗೆ ಅಪಾಯ ಇದೆ, ದಯವಿಟ್ಟು ಅರ್ಥ ಮಾಡ್ಕೋ, ಈಗಾಗಲೇ ವಿಶ್ವ ಈ ಥರ ಆಗಿದ್ದಾನೆ, ನಿನ್ನನ್ನು ಕಳ್ಕೊಳ್ಳೋಕ್ಕೆ ನಾನು ಇಷ್ಟಪಡೋದಿಲ್ಲ, ಮೊದಲು ಇಲ್ಲಿಂದ ಎಲ್ಲಾದರೂ ದೂರ ಹೊರಟೋಗೋಣ, ಅಲ್ಲಿ ಜೀವನ ಮಾಡೋಣ ಅಂತ ಶಕುಂತಲ ಹೇಳಿದಾಗ, ಅಮ್ಮ ಏನಾಗಿದೆ ಅಮ್ಮ, ಯಾಕೆ ಈ ಥರ ಆಡ್ತಾ ಇದೀಯಾ, ಯಾರಾದರೂ ಏನಾದರೂ ಹೇಳಿದ್ರ, ಏನಾದರೂ ತೊಂದರೆ ಆಯ್ತಾ ಹೇಳಮ್ಮ ನನ್ನ ಹತ್ರ, ಬೇಕಾದ್ರೆ ವಿಕ್ರಮಣ್ಣನ ಹತ್ರ ಮಾತಾಡೋಣ, ಅವರೆಲ್ಲ ಸರಿ ಮಾಡ್ತಾರೆ ಅಂತ ವೈಶು ಹೇಳ್ತಾಳೆ, ಅದೆಲ್ಲ ಏನು ಬೇಕಾಗಿಲ್ಲ ಅಂತ ಹೇಳಿದ್ನಲ್ಲ, ಮೊದಲಿನಿಂದ ಹೊರಡು, ಬಾ ಹೋಗೋಣ ಊರು ಬಿಟ್ಟು ಅಂತ ಹೇಳಿ ಶಕುಂತಲಾ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಮನೆ ಬಿಟ್ಟು ಹೊರಡ್ತಾ ಇರ್ತಾರೆ. ಅಷ್ಟರಲ್ಲಿ ವೈಶು ವಿಕ್ರಮ್ಗೆ ಮತ್ತು ವೇದಗೆ ಫೋನ್ ಮಾಡಿ ವಿಷಯ ತಿಳಿಸ್ತಾಳೆ. ವೇದ ಮತ್ತು ವಿಕ್ರಮ್ ಇಬ್ಬರು ಕೂಡ ಶಕುಂತಲಾ ಮನೆ ಹತ್ರ ಬರ್ತಾರೆ. ಯಾಕಮ್ಮ ಈಗ ಮಾಡ್ತಾ ಇದ್ದೀರಾ? ಊರು ಬಿಟ್ಟು ಹೋಗೋ ಅಂಥ ಪರಿಸ್ಥಿತಿ ಏನಿದೆ? ಯಾರಾದರೂ ಏನಾದರೂ ಹೇಳಿದ್ರಾ? ಏನಿದ್ರು ಹೇಳ್ರಿ ನಮ್ಮ ಹತ್ರ ಅಂತ ವೇದ ಹೇಳ್ತಾಳೆ. ಅದು ಅಂತ ಶಕುಂತಲಾ ತಡವರಿಸ್ತಾ ಇರ್ತಾಳೆ. ಹಾಗೇನಿಲ್ಲ, ನೀವ್ಯಾಕೆ ಇಲ್ಲಿಗೆ ಬಂದ್ರಿ? ನಮಗೆ ಇಲ್ಲಿರೋದಕ್ಕೆ ಇಷ್ಟ ಆಗ್ತಾ ಇಲ್ಲ, ನಾವು ಇಲ್ಲಿಂದ ಹೊರಟೋಗ್ತೀವಿ, ದಯವಿಟ್ಟು ನೀವು ನಮ್ಮನ್ನು ತಡಿಬೇಡಿ ಅಂತ ಶಕುಂತಲಾ ಹೇಳಿದಾಗ, ಇಲ್ಲ ಅಮ್ಮ, ಯಾರೋ ಏನೋ ಹೇಳಿದ್ದಾರೆ, ನಿಜ ಹೇಳಿ ಅಂತ ಶಕುಂತಲಾ ಹತ್ರ ವೇದ ಕೇಳ್ತಾಳೆ. ಆಗ ವಿಕ್ರಮ್ ಯಾರಂತ ಹೇಳಿ, ಅದು ಯಾರೇ ಆಗಿದ್ರು ಕೂಡ ನಾನು ಅವ್ರ ಹತ್ರ ಮಾತಾಡ್ತೀನಿ, ಆದರೆ ನೀವು ಊರು ಬಿಟ್ಟು ಹೋಗೋಂಥ ಪರಿಸ್ಥಿತಿ ಏನಿದೆ, ನೀವು ಇಲ್ಲೇ ಇರಿ ಅಂತ ವಿಕ್ರಮ್ ಕೂಡ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.